ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. 78ನೇ ವರ್ಷದ ಸ್ವಾತಂತ್ರ್ಯ ಸಂಭ್ರಮಾಚರಣೆಯನ್ನು ಅಜ್ಜಂಪುರದ ಶೆಟ್ರು ಸಿದ್ದಪ್ಪ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿಗಳಾದ ಶಿವಶರಣಪ್ಪ ಕಟ್ಟೋಳಿಯವರು ನೆರವೇರಿಸಿಕೊಟ್ಟರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ಗಣ್ಯ ಮಹನೀಯರೇ, ಮುಖ್ಯ ಈ Gandhiji, Doctor B R. Ambedkar, Jawaharlal Nehru, Netaji Subhash Chandra Bose, Sardar Vallabhbhai Patel, Lal Bahadur Shastri ಅವರು ಸೇರಿದಂತೆ ಅಸಂಖ್ಯಾತ.
ಇದ್ದಾರೆ. ಧನ್ಯವಾದಗಳು ಪೊಲೀಸ್ ತಂಡಕ್ಕೆ ಹಾಗೂ ಗೃಹ ರಕ್ಷಕ ದಳದ ತಂಡಕ್ಕೆ ಕೊಟ್ಟಿದ್ದಾರೆ. ಗೌರವ ರಕ್ಷಣೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ. ತಂಡದ ನಾಯಕರು, ಮುಖ್ಯಸ್ಥರು ಆನಂದ್ ತಂಡವನ್ನ ಲೀಡ್ ಮಾಡಿ ಮುಂದೆ ಹೋಗ್ತಾ ಇದ್ದಾರೆ. ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಮಾರ್ಚಿಂಗ್ ಅವರ ಲೀಡರ್ ಜಯಶೀಲ. ಲೀಡರ್ ತಂಡ ಬಾಲಕರ ಪ್ರಾಥಮಿಕ ಶಾಲೆ ಲೀಡರ್ ತಿಪ್ಪೇಶ್. ತುಂಬಾ ಆಕರ್ಷಕವಾದ ಪಥಸಂಚಲನೆ. ವಾಸವಿ ಸುಬ್ರಹ್ಮಣ್ಯ ಶಾ ಸ್ಮಾರಕ ಪ್ರೌಢಶಾಲೆ ಕಲಾ ಸೇವಾ ಸಂಘ ಶಾಲೆಯ ಮಕ್ಕಳಿಂದ ಉರ್ದು HPS ಶಾಲೆಯ ತಂಡ ಬಿಳಿ ವಸ್ತ್ರದಲ್ಲಿ, ಬಿಳಿ ಯೂನಿಫಾರ್ಮ್ನಲ್ಲಿ ಕನ್ನಡ ನೂತನ HPS. Kannada ನೂತನ HPS.
ನೂತನ ಇಂಗ್ಲಿಷ್ ಸ್ಕೂಲ್ ಗೆರೆ ಮೇಲೆ ಮಂಜು. ವಾಸವಿ HPS ಮುಂದಿನ ಶಾಲೆ ವಾಸವಿ HPS ಹೆಚ್ಚಾಗ್ತಾ ಇದ್ದಾರೆ. ತಂಡದ ಮುಖ್ಯಸ್ಥರು ಲೀಡ್ ಮಾಡ್ತಾ ಇದ್ದಾರೆ. ಮೌಲಾರಾಜ ಶಾಲೆಯ ಮಕ್ಕಳಿಂದ ವೈಟ್ ಡ್ರೆಸ್ ನಲ್ಲಿ ಸಾಗ್ತಾ ಇದ್ದಾರೆ. ಅವರಿಗೆ
ನಡಿ.
PU science ಕಾಲೇಜಿನ ಮಕ್ಕಳಿಂದ ಆಕರ್ಷಕ ಪಥಸಂಚಲನೆ ಮತ್ತು ಗೌರವ ರಕ್ಷೆ. ಆ ತಂಡ ಗೆರೆ ಮೇಲೆ ಸಾಗ್ತಾ ಇದೆ. ಆ ತಂಡಕ್ಕೆ ಧನ್ಯವಾದಗಳು. ಮುಂದಿನ ತಂಡ ಶೆಟ್ರು ಸಿದ್ದಪ್ಪ ಸರ್ಕಾರಿ ಪದವಿ ಪೂರ್ವ PU ಕಾಲೇಜಿನ ಮಕ್ಕಳು ಗೆರೆ ಮೇಲೆ. ಸರ್ಕಾರಿ PU ಕಾಲೇಜಿನ ಮಕ್ಕಳು ಗೆರೆಯ ಮೇಲೆ ಸಾಗಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಅರುಣೋದಯ PU ಕಾಲೇಜಿನ ಮಕ್ಕಳು ಗೆರೆ ಮೇಲೆ ಸಾಗ್ತಾ ಗೌರವ. ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ಈಗ ಗೆರೆ ಮೇಲೆ ಸಾಗ್ತಾ ಗೌರವವನ್ನ ವಂದನೆಯನ್ನ ನೀಡ್ತಾ ಇದ್ದಾರೆ. ಅದರಲ್ಲಿ EHPS ತಂಡದ ಮಕ್ಕಳಿಂದ ಬ್ಯಾಂಡ್ ಪ್ರದರ್ಶನ. ಬ್ಯಾಂಡ್ ದಳ ಮಂಜು ನಾಯಕರು.
ಮುಂದಿನ ಮೆರವಣಿಗೆಯಲ್ಲಿ ಅಜ್ಜಂಪುರದ ಮುಖಂಡರಾದಂತಹ ಕೆ ರಾಘವೇಂದ್ರ ಅವರು, ಕೃಷ್ಣಪ್ಪ, ಭದ್ರಪ್ಪ, ರಿಯಾಜ್ ಅಹಮದ್ ಅವರು, ಹಾಗೆ ಒಂದು ಸ್ಥಳೀಯ ನಾಯಕ KS Nataraj, ಹಾಗೆ ಒಂದು ರಂಗಸ್ವಾಮಿ ಅವರು ಮುಂತಾದವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ನಾವು ನೋಡ್ತಾ ಇದ್ದೇವೆ.
ಪರೇಡ್.
ಡಾಕ್ಟರ್ BR Ambedkar ಭಾವಚಿತ್ರಕ್ಕೆ ಭಾರತೀಯ ಸೇನೆಯ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಆದಂತಹ ರಾಜು ಅವರು ಪುಷ್ಪ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಪುಷ್ಪ ನಮನ ಸಲ್ಲಿಸಿದ ನಂತರ ಅವರಿಗೆ ತಾಲೂಕು ಆಡಳಿತ ಮಂಡಳಿಯ ವತಿಯಿಂದ ಗೌರವ ಪೂರ್ವಕವಾಗಿ ಒಂದು ಸನ್ಮಾನವನ್ನು ಮಾಡಲಾಯಿತು. ನಂತರ ಅವರು ಮಾತನಾಡುತ್ತಾ, ನಾವು ಎಲ್ಲರೂ ಸಹ ಸೇನೆಗೆ ಸೇರಲು ಇಷ್ಟಪಡಬೇಕು. ಆ ಒಂದು ನಿಟ್ಟಿನಲ್ಲಿ ಹೇಳುವುದಾದರೆ ಮೊದಲು ನಮಗೆ ಶಿಸ್ತು, ಸಂಯಮ ಎಂಬ ಈ ಎರಡು ಪದಗಳು ನಮಗೆ ಯಾವಾಗಲೂ ಇರಬೇಕು. ಆಗಿದ್ದಾಗ ಮಾತ್ರ ನಾವು ಏನೇ ಮಾಡಿದರೂ ಸಾಧನೆ ಆಗ್ತದೆ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ಅವರು ಮತ್ತೆ ಮಾತನಾಡುತ್ತಾ, ಮಕ್ಕಳೆಲ್ಲರೂ ಸಹ ಉತ್ತಮವಾಗಿ ಓದಿ ಹಾಗೆ ಸೈನ್ಯವನ್ನು ಸೇರಿ ಎಂದು ಹೇಳುವುದರ ಮೂಲಕವಾಗಿ ಮಕ್ಕಳಿಗೆ ಕರೆ ನೀಡಿದ್ದಾರೆ. ಹಾಗೂ ಈ ಒಂದು ಸೇನೆಗೆ ಸೇರಿದಂತಹ ಪ್ರಾರಂಭ ಹಂತದಿಂದ ಹಿಡಿದು ಕೊನೆಯ ಹಂತದವರೆಗೆ ನಾನು 59 ವರ್ಷಗಳ ಕಾಲ ನಾನು ಯೂನಿಫಾರ್ಮನ್ನು ಧರಿಸಿದ್ದೇನೆ ಒಂದು ಹರ್ಷವನ್ನು ವ್ಯಕ್ತಪಡಿಸುವ ಮೂಲಕವಾಗಿ ತಮ್ಮ ಮಿಲಿಟರಿ ಅವಧಿಯಲ್ಲಿ ನಡೆದಂತಹ ಒಂದು ಸಿಹಿ ಕಹಿ ಘಟನೆಗಳನ್ನು ಒಂದು ಹಂಚಿಕೊಂಡರು.
ಗುರು ಹಿರಿಯರ ಆಶೀರ್ವಾದ ಮತ್ತು ನನ್ನ ತಂದೆ ತಾಯಿಯರ ಮಾರ್ಗದರ್ಶನವೇ ಕಾರಣ ಎಂದು ಹೇಳಲು ಬಯಸುವೆ. ಈ ಕಳೆದ 61 ವರ್ಷದಲ್ಲಿ 50 ವರ್ಷ ಯೂನಿಫಾರ್ಮ್ ಹಾಕುವ ಸೌಭಾಗ್ಯ ನನ್ನದು. ಅದರಲ್ಲಿ 10 ವರ್ಷ ಟ್ರೈನಿಂಗು, 39 ವರ್ಷ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಮಾಡಿದ್ದೇನೆ. 10 ತಿಂಗಳ ಹಿಂದೆ ಸೈನ್ಯದಿಂದ ನಿವೃತ್ತ ಆದ ಮೇಲೆ ನಮ್ಮ ಅಜ್ಜಂಪುರ ತಾಲೂಕಿನ ಬಗ್ಗವಳ್ಳಿಯಲ್ಲಿ ನೆಲೆಸಿದ್ದೇವೆ. 1962 ಯುದ್ಧ ಆದಮೇಲೆ ನಮ್ಮ ತಂದೆ ಮಿಲಿಟರಿ ಸೇರ್ಬೇಕಂತ ಬಹಳ ಇಷ್ಟ ಆಯ್ತು. ಅವರ ಇಷ್ಟ ಆ ಟೈಮ್ ಪೂರೈಕೆ ಆಗಲಿಲ್ಲ, ಯಾಕಂದ್ರೆ ಅವ್ರ ತಂದೆ ತಾಯಿ ಬಿಡಲಿಲ್ಲ ಅಂತೆ. ಆ ಸೇನೆಯಲ್ಲಿ ಸೇವೆ ಮಾಡುವ ಅದೃಷ್ಟ ನನ್ನದಾಯಿತು. ಸೊ ಈ 39 ವರ್ಷದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ, ಆ ಕಡೆ ರನ್ ಆಫ್ ಕಚ್ನಿಂದ ಅರುಣಾಚಲ್ ಪ್ರದೇಶ ಎಲ್ಲ ಸರ್ವ್ ಮಾಡೋಕ್ಕೆ ಆಪರ್ಚುನಿಟಿ ನನಗೆ ಸಿಕ್ಕಿತು. ನನ್ನ ಫಸ್ಟ್ ಪೋಸ್ಟಿಂಗು ಲಡಾಖ್, ಲೇ ಲಡಾಖ್ 85ನೊಳಗೆ. ಅಲ್ಲಿ ನಾನು ಸಿಯಾಚಿನ್ ಗ್ಲೇಷಿಯರ್ನಲ್ಲಿದ್ದೆ. ಎಲ್ಲ ಮಕ್ಕಳು ಸ್ವಲ್ಪ ನಿಂತ್ಕೊಂಡು, ಎಲ್ಲ ಟೀಚರ್ಸ್ ಸ್ವಲ್ಪ ಭಾಗ ಅದು ನಮ್ಮ ದೇಶದ ಉತ್ತರ ಭಾಗದಲ್ಲಿ ಪಾಕಿಸ್ತಾನ್ ಬಾರ್ಡರ್. ಸೊ ಅಲ್ಲಿ ನಾವು 1985ನಲ್ಲಿ ಡಿಪ್ಲೋ ಆಗಿದ್ವಿ. ಅಲ್ಲಿ ಟೆಂಪರೇಚರ್ -35ರಿಂದ 45, ಮರಳು ಭೂಮಿಯಲ್ಲಿ +45-50 ಡಿಗ್ರೀಸ್, ಅಷ್ಟು ಬಿಸಿಲುಗಾಲ ಪ್ರದೇಶ. ಅದಾದ್ಮೇಲೆ ಕಾಶ್ಮೀರ್ನೊಳಗೆ ಒಂದು ನಾಲ್ಕೈದು ಸತಿ ಬೇರೆ ಬೇರೆ ಟೈಮ್ನೊಳಗೆ ಡಿಪ್ಲೋ ಆಗಿದ್ವಿ. ಹಾಗೂ 1993ನಲ್ಲಿ ಶಾಂತಿ ಸೇನಾ ಪಡೆಯ ಪ್ರಕಾರ ಸೊಮಾಲಿಯಾ, ಆಫ್ರಿಕಾದಲ್ಲೂ ಹೋಗಿ ಡಿಪ್ಲೋ ಆಗಿದ್ವಿ. ನನಗೆ ಒಂದು ಭೂಟಾನ್ನಲ್ಲೂ ಇಂಡಿಯನ್ ಆರ್ಮಿ ಟ್ರೈನಿಂಗ್ ಟೀಮ್ ಅನ್ನು ನೇತೃತ್ವ ಮಾಡುವ ಚಾನ್ಸ್ ಸಿಕ್ಕಿತ್ತು. ಸೊ ನಾನು ಇದೆಲ್ಲ ಹೇಳೋದಂದ್ರೆ, ಸೈನ್ಯ ನಿಮಗೆ ಒಂದು ಅಸಾಧಾರಣ ಅನುಭವ ಕೊಡುತ್ತೆ. ಸೊ ಯಾವಾಗ ನಿಮಗೆ ಆಪರ್ಚುನಿಟಿ ಸಿಗುತ್ತೆ, ಸೈನ್ಯ ಸೇನಕ್ಕೆ ಬಿಟ್ಟು ಕೊಡಬೇಡಿ. ನಾವು ಇಂದು ನಮ್ಮ ಸ್ವಾತಂತ್ರ್ಯ ದಿನವನ್ನು ಆಚರಿಸುವ ಸ್ವಾತಂತ್ರ್ಯದೊಂದಿಗೆ ಬರುವ ಜವಾಬ್ದಾರಿಗಳು ನಡೆಸುವುದು ಬಹಳ ಮುಖ್ಯವಾಗಿದೆ. ಸ್ವಾತಂತ್ರ್ಯವೆಂದರೆ ನಮ್ಮ ಹಕ್ಕುಗಳನ್ನು ಅನುಭವಿಸೋದಷ್ಟೇ ಅಲ್ಲ, ಇದು ನಮ್ಮ ಕರ್ತವ್ಯಗಳನ್ನು ಪೂರೈಸುವ ಬಗ್ಗೆಯೂ ಆಗಿದೆ. ಇದು ಬಹಳ ಇಂಪಾರ್ಟೆಂಟು. ತಹಸೀಲ್ದಾರರು ನಾವು ಹೆಂಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು ಅನ್ನೋ ಬಗ್ಗೆ ಚೆನ್ನಾಗಿ ಅನುಭವ ಹೇಳಿದರು. ಎಷ್ಟು ಕಷ್ಟ ಜನ ಪಟ್ಟು ಇಚ್ಛೆ ಪಡ್ತೀನಿ. ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಶಿಸ್ತು ಕಮ್ಮಿ ಕಾಣಿಸ್ತಾ ಇದೆ. ಇದರಲ್ಲಿ ಹೇಳೋಕೆ ನನಗೇನೂ ಸಂಕೋಚ ಇಲ್ಲ. ಮಕ್ಕಳು ಯಾವಾಗ ಶಿಸ್ತು ಬರುತ್ತೆ ಅವರ ಮನಸ್ಸಿನಲ್ಲಿ, ಆವಾಗ ಮುಂದೆ ದೇಶ ಹೋಗೋಕೆ ಸಾಧ್ಯ ಇದೆ. ಯಾವ ದೇಶ ಶಿಸ್ತಿನಲ್ಲಿ ಬೆಳೆಯುತ್ತೆ, ಶಿಸ್ತಿನಲ್ಲಿ ತಮ್ಮ ಕಾರ್ಯಾಚರಣೆಯನ್ನು ಮಾಡ್ತಾರೋ ಆ ದೇಶ ಮುಂದೆ ಹೋಗಕ್ಕೆ ಸಾಧ್ಯತೆ ಇದೆ. ಈಗ ನೀವು ಯೋಚನೆ ಮಾಡ್ರೆ, ನಾವು ಯಾವ ದೇಶ ಯಾವ ಕಡೆ ಹೊರಟಿದೀವಿ ಅನ್ನೋದು.
ಕ್ಲಾಸಿಗೆ ಬಂದಾಗ ಫುಲ್ ರೆಡಿಯಾಗಿ ಬಂದ್ರೆ ಅವರು ಕ್ಲಾಸ್ನಲ್ಲಿ ಶಿಕ್ಷೆ ಸರಿ ಕೊಡಕ್ ಸಾಧ್ಯತೆ ಇರುತ್ತೆ. ಶಿಕ್ಷೆ ಕೊಟ್ಟಾಗ ದೇಶ ಮುಂದೆ ಹೋಗುತ್ತೆ. ಈ ತರ ಫಂಕ್ಷನ್ ಆದಾಗ teachers have to take full control. ಮಕ್ಕಳು ಕೇಳಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಮಾಡಿದಾಗ, delivery of services in timely manner ಮಾಡಿದಾಗ ದೇಶ ಸೇವೆ ಮಾಡ್ದಂಗೆ. ಜನರಲ್ ಪಾಪ್ಯುಲೇಷನ್, ನಾಗರಿಕರು ಕುಂತಿದ್ದಾರೆ ಇಲ್ಲಿ. ನೀವು ದೇಶ ಸೇವೆ ಹೆಂಗ್ ಮಾಡಕ್ ಸಾಧ್ಯತೆ ಇದೆ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ರಿ. ತಮ್ಮ ಇಲಾಖೆ ಏರಿಯಾನ ಸ್ವಚ್ಛತೆಯಿಂದ ಇಟ್ಕೊಳ್ರಿ, ಟ್ಯಾಕ್ಸ್ ಸರಿ ಕೊಡ್ರಿ. ಸೊ ಈ ತರ ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನು ಸರಿಯಾಗಿ ಮಾಡಿಕೊಂಡು ಹೋದರೆ ನಾವು ಮುಂದೆ ಹೋಗಕ್ಕೆ ಸಾಧ್ಯ. ಇನ್ನೊಂದೇನು, ಟೇಕನ್ ಪಾರ್ಟ್, ಬಹಳ ಚೆನ್ನಾಗಿ ಪ್ರದರ್ಶನ ಕೊಟ್ಟಿದ್ರಿ. ಬಟ್ ಎಲ್ಲೆಲ್ಲಿ ಕಮ್ಮಿ ಇದೆ, ಮುಂದೆ ಡೆಫಿನೆಟ್ ಆಗಿ ಇಂಪ್ರೂವ್ ಮಾಡ್ತೀವಿ. ಇವತ್ತಿನ ಫಂಕ್ಷನ್ ಅಲ್ಲಿ ಭಾಗವಹಿಸೋದಕ್ಕೆ ಮಾರ್ಗದರ್ಶನ ಕೊಟ್ಟು ಹಾಗೂ ಉತ್ತೇಜನ ನೀಡಿದ ಎಲ್ಲ ತಂದೆ ತಾಯಿ ಹಾಗೂ ಶಿಕ್ಷಕರಿಗೂ ನನ್ನ ಅಭಿನಂದನೆಗಳು. So my compliments to the Tahsildar and his entire team for having organized this function in a very good manner. Discipline ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೆ. ನಮ್ಮ ಉಪರಾಷ್ಟ್ರಪತಿ ಮಾತಾಡಿದ್ರು, ಚಲನೆಯಲ್ಲಿ ಜೀವನವಿದೆ ಮತ್ತು ಜಡತೆಯಲ್ಲಿ ಸಾವಿದೆ ಅಂತ. ಇಂಗ್ಲಿಷ್ ನಲ್ಲಿ "There is life in motion and death in stagnation." ಯಾವಾಗ ನಾವು ಮುಂದೆ ಹೋಗ್ತಾ ಇರ್ತೀವಿ, ಅವಾಗ ನಾವು ಪ್ರೋಗ್ರೆಸ್ ಸಾಧ್ಯತೆ ಇದೆ. ಯಾವಾಗ ನಿಲ್ತೀವಿ, ಅವಾಗ ನಾವು ಕೆಡ್ತೀವಿ. ನೀರ್ ಯಾವಾಗ ಹರಿಯುತ್ತೆ, ಅದು ಚೆನ್ನಾಗಿರುತ್ತೆ ಸ್ಮೆಲ್. ನೀರ್ ನಿಂತ ತಕ್ಷಣ ಅದು ಸ್ಮೆಲ್ ಆಗಕ್ಕಾಗತ್ತೆ. ಅದೇ ತರ ಇಲ್ಲಿರುವ ಮಕ್ಕಳಿಗೆಲ್ಲ ನಿಮ್ಮ ಗುರಿ ಮುಟ್ಟುವರೆಗೂ ನೀವು ಹೋಗಿರಿ, ಸೈನ್ಯ ಸೇರಿರಿ. ಜವಾನಾಗಿ ಸೇರಕ್ಕೆ 10ನೇ class minimum qualification. Agniveer system ಅಂತ 2 ವರ್ಷದಿಂದ ಗವರ್ಮೆಂಟ್ ತಂದಿದೆ. ಬಹಳ ಒಳ್ಳೆ ಸ್ಕೀಮು. 17 ವರ್ಷ ಮತ್ತು 21 ವರ್ಷದ ಮಧ್ಯೆ ಸೇರ್ಕೋಬಹುದು. 6 ತಿಂಗಳು ಟ್ರೈನಿಂಗು, 3 ವರ್ಷ ಡಿಪ್ಲಾಯ್ಮೆಂಟ್. ನೀವೊಂದು ನಾಲ್ಕು ಟ್ಯಾಕ್ಸಿ ತಗೊಂಡು ಕೆಲಸ ಸ್ಟಾರ್ಟ್ ಮಾಡ್ಬೋದು, ಮುಂದೆ ಓದ್ಬೋದು, ಏನಾದ್ರು ಗ್ಯಾರೇಜ್ ಓಪನ್ ಮಾಡೋದು, ನಿಮ್ಮ ಅಗ್ರಿಕಲ್ಚರಲ್ ಲ್ಯಾಂಡ್ ಇನ್ವೆಸ್ಟ್ ಮಾಡ್ಬೋದು. ಈ ತರ ಆಪರ್ಚುನಿಟಿ ಮೊದ್ಲು ಇರ್ಲಿಲ್ಲ. ಮೊದಲು ಒಂದ್ಸತಿ ಮಿಲಿಟರಿ ಸೇರಿದ್ರೆ 15 ವರ್ಷ ಫುಲ್ ಮಾಡಿ ಬರ್ಬೇಕಾಗಿತ್ತು. ಈಗ ನೀವು 5 ವರ್ಷ, 4 ವರ್ಷ ಮಾಡಿ ವಾಪಸ್ ಬರಬಹುದು. ಅದೇ ತರ ಆಫೀಸರ್ ಸೇರಕ್ಕೆ UPSC exam ಕೊಡಬೇಕು. ಇದ್ರ ಬಗ್ಗೆ ನಿಮಗೆ ಹೆಚ್ಚಿಗೆ ಮಾಹಿತಿ ಬೇಕಂದ್ರೆ ನಾನು ಇಲ್ಲಿ ಬಗ್ಗಳ್ಳಿಯಲ್ಲಿ ಇದ್ದೀನಿ, ದಯಮಾಡಿ ಬನ್ನಿ. ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ನಾನು.
ದಲ್ಲಿ ಸಾಧನೆಗೈದಂತಹ, ಸುಮಾರು ವರ್ಷಗಳಿಂದ ಹಲವಾರು ಸೇವೆಯನ್ನು ಮಾಡಿದಂತಹ ಹಾಗೂ ಸಾರ್ವಜನಿಕರಿಗೆ ಹತ್ತಿರವಂಥ ಸೇವೆ ಮಾಡಿದಂತಹ ವೈದ್ಯರಿಗೆ ಹಾಗೂ ಪೌರ ಕಾರ್ಮಿಕರಿಗೆ ಹಾಗೂ ನಿವೃತ್ತ ದೈಹಿಕ ಶಿಕ್ಷಕರಿಗೆ ಹಾಗೂ ಒಂದು ಕುಸ್ತಿ ಪೈಲ್ವಾನ್ ಕಲ್ಲಪ್ಪನವರ ಅವರ ನೆನಪಿನ ಮರಣೋತ್ತರವಾಗಿ ಒಂದು ಪ್ರಶಸ್ತಿಯನ್ನು ನೀಡಲಾಯಿತು. ಹಾಗೆಯೇ ಪೌರ ಕಾರ್ಮಿಕರಿಗೆ, ನಿವೃತ್ತ ಸೈನಿಕರಿಗೆ ಇದೇ ಸಂದರ್ಭದಲ್ಲಿ ಹೃದಯ ಸ್ಪರ್ಶಿಯಾಗಿ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನವನ್ನು ಮಾಡಲಾಯಿತು. ಇದೇ ಸಂದರ್ಭ ನಾವು ನೋಡ್ತಾ ಇದ್ದೇವೆ, ಸಾಧನೆಗೈದಂತಹ ಮತ್ತು ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ಹಾಗೆ ಪೌರ ಕಾರ್ಮಿಕರಿಗೆ ಒಂದು ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನ ಮಾಡಿರುವುದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ನಂತರ ಇದನ್ನು ಹಾಗೆ ಒಂದು SLC, PUC ಇದರಲ್ಲಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ನೆನಪಿನ ಕಾಣಿಕೆ ನೀಡುವುದರ ಮೂಲಕವಾಗಿ ಅವರಿಗೆ ಉತ್ತೇಜನ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಾಲೆ ಒಂದು ಮಿಲಿಟರಿ ಡ್ರೆಸ್ ಹಾಕಿಕೊಂಡು ಐಸ್ ಕ್ರೀಮ್ ತಿನ್ನುತ್ತಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಕನ್ನಡ ಶಾಲೆಯ ಮಕ್ಕಳು ಹಲವಾರು ವಿವಿಧ ವಿವಿಧ ಕ್ಷೇತ್ರಗಳಲ್ಲಿ ಪ್ರಶಸ್ತಿ ಪಡೆದಂಥ ನಾನು ಪ್ರಶಸ್ತಿ ತೋರ್ತೇನೆ ಕಾಣ್ತಿದ್ದೇವೆ. ಹಾಗೆ ಅಜ್ಜಂಪುರದ ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಒಂದು 78ನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮವನ್ನು ಹಮ್ಮಿಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೀರ್ತಿ ಆಸ್ಪತ್ರೆ ವೈದ್ಯರಾದಂಥ ಡಾಕ್ಟರ್ ಕೀರ್ತಿಯವರು ಭಾಗವಹಿಸುವುದರ ಮೂಲಕವಾಗಿ, ಅಂದರೆ ಧ್ವಜಾರೋಹಣ ನೆರವೇರಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಾ ಈ ರೀತಿಯಾಗಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ನಮಗೊಂದು ಸ್ವಾತಂತ್ರ್ಯ ಅಂತ ಅನ್ನೋದು ಫಸ್ಟು ಅವರು ದೈಹಿಕವಾದಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟರು. ಅಂದರೆ ನಾವೆಲ್ಲಿ ಎಷ್ಟು ಸ್ವೇಚ್ಛೆಯಾಗಿ ತಿರುಗಬಹುದು, ಸ್ವೇಚ್ಛೆಯಾಗಿ ನಮ್ಮ ಕೆಲಸಗಳನ್ನು ಮಾಡ್ಕೋಬಹುದು, ಸ್ವೇಚ್ಛೆಯಾಗಿ ಯಾರ ಒಂದು ಹಿಡಿತದಲ್ಲಿ ಇಲ್ದಂಗೆ ನಮ್ಮ ಜೀವನ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಇಲ್ಲಿ ಯಾವುದೇ ಒಂದು ನಿಯಂತ್ರಣವನ್ನು ಮಾಡ್ತಾ ಇಲ್ಲ. ಅದು ಅವ್ರ ಪಾತ್ರ ಆಯ್ತಲ್ವ. ಈಗ ನಾವು ನೆನಪಿಸ್ಕೊಂಡ್ವಿ, ಆಯಿತು. ಈಗ ನಮ್ಮ ಕರ್ತವ್ಯ ಈ ವಿಚಾರದಲ್ಲಿ ಏನಾಗುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಇದು ಬರೀ ಇದಿಷ್ಟೇ ಸೀಮಿತವಾಗಬಾರ್ದು. ನಮಗೊಂದು ಸ್ವಾತಂತ್ರ್ಯವನ್ನು ಕೊಟ್ಟರು, ನಾವು ಅದನ್ನು ಸ್ವಾತಂತ್ರ್ಯವನ್ನು ದೈಹಿಕವಾದ ಸ್ವಾತಂತ್ರ್ಯ ಅನುಭವಿಸ್ತಾ ಇದೀವಿ ಅಂತಂದ್ರೆ, ಇಂದು ಮುಂದಿನ ವರ್ಷನ ನಾವು ಯೋಚನೆ ಮಾಡಬೇಕಾಗತ್ತೆ. ಮುಂದಿನ ವರ್ಷ ಏನು, ನಾವು ಸ್ವತಂತ್ರ ದೈಹಿಕವಾಗಿ ಈಗ ಯಾರು ನಮ್ಮ ದೇಶದೊಳಗೆ ಎಲ್ಲೂ ಓಡಾಡ್ಲಿಕ್ಕೆ ಯಾರು ಏನು ಸಮಸ್ಯೆ ಮಾಡಲ್ಲ, ಏನು ಮಾಡಲ್ಲ ಅಂದಮೇಲೆ ನಾವು ಮಾನಸಿಕವಾದಂಥ ಒಂದು ಸ್ವಾತಂತ್ರ್ಯವನ್ನು ನಾವು
भारत माता की, भारत माता की, महात्मा गांधी की।